Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ನಾ ಇವತ್ತ ಗೆಣಸಿನ ಹೋಳ್ಗೆ ಮಾಡೋದು ತೋರ್ಸ್ಕೊಡೋದೇನಿ. ಗೆಣಸಿನ ಹೋಳ್ಗೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಜಾಸ್ತಿ ಮಾಡ್ತಾರು. ಗೆಣಸಿನ ಸೀಸನ್ ಬಿ ಐತಿ ಈಗ, ಅದಕ್ಕ ಗೆಣಸಿನ ಹೋಳ್ಗೆ ಮಾಡೋಣ. ಗೆಣಸಿನ ಹೋಳ್ಗೆ ಮಾಡಾಕ ಏನೇನ್ ಸಾಮಗ್ರಿಗಳು ಬೇಕಂತ ಹೇಳ್ತೇನೆ ಈಗ. ಅರ್ಧ ಕೆಜಿ ಗೆಣಸಿಕಾಯಿ ತಗೊಂಡೆ ನಾನು, 150 ಗ್ರಾಮ್ ಬೆಲ್ಲ, ಒಂದ್ 200 ಗ್ರಾಮ್ ಆಗುವಟ್ಟು ಗೋಧಿ ಹಿಟ್ಟ, ಒಂದ್ ಸ್ವಲ್ಪ ಉಪ್ಪ, ಒಂದ್ ಸ್ವಲ್ಪ ಗಾಂಧ್ ಎಣ್ಣಿ, ಒಂದೆರಡ್ ಏಲಕ್ಕಿ. ಈಗ ಮೊದಲ್ ನಾವ ಕುಕ್ಕರ್ದಾಗ ಇಟ್ಕೊಂಡ ಗೆಣಸಿಕಾಯಿ ಬೇಯಿಸ್ಕೋಬೇಕು. ಇದನ್ನ ಒಂದ್ ಸಿಟಿ ಬರುತನ ಇಟ್ಟ ಬೇಯಿಸ್ಕೋಬೇಕು. ಬಹಳ ಜಾಸ್ತಿ ಬೇಯಿಸ್ಕೋಬಾರ್ದು ಇದನ್ನ. 70% ಕುಕ್ ಆಗ್ಬೇಕಷ್ಟ ಬೇಯಿಸ್ಕೋಬೇಕು. ಒಂದ್ ಸೀಟಿ ಮಾಡಿದ್ರೆ ಬರಬ್ಬರ ಆಗಿರ್ತೈತಿ ಅದ. ಒಂದ್ ಸ್ವಲ್ಪ ನೀರ್ ಹಾಕಿ ಈಗ ನಾವ್ ಇದನ್ನ ಕುದಿಯಾಕ ಇಡುನು. ಇದ್ ಕುದಿತಕ ಹಿಟ್ ಕಲಸಿಟ್ಕೊಳ್ಳೋನು ಅನ್ಕ. ಇದ್ರಾಗ ಒಂದ್ ಸ್ವಲ್ಪ ಉಪ್ಪ, ನಾರ್ಮಲ್ ನಾವು ಹೋಳಿಗೆಲ್ಲ ಕಲ್ಸ್ಕೊತೇವ್ ಹಂಗ ಒಂದ್ ಸ್ವಲ್ಪ ತಿಳುವ ಕಲ್ಸ್ಕೋಬೇಕು. ನಾ ಮಾಡೋ ರೆಸಿಪಿ ನಿಮಗ್ ಚಲೋ ಅನಿಸ್ತಂದ್ರ ನನ್ ವಿಡಿಯೋ ಲೈಕ್ ಮಾಡ್ರಿ, ನಮ್ Oggarane channel subscribe ಮಾಡ್ರಿ. ಈ ಹಿಟ್ಟ ಹಿಂಗ್ ಕಲಸಿತ ನೋಡ, ಇದನ್ನೊಂದ್ ಸ್ವಲ್ಪ ಒಂದ್ 2 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಈಗ ಇದಾಗೈತಿ. ಇದನ್ನೊಂದ್ 15-20 ನಿಮಿಷ ಮುಚ್ಚಿ ಇಟ್ಕೋಬೇಕು ನಾವ. ಈಗ ನೋಡ್ರಿ, ನಮ್ ಗೆಣಸಿಕಾಯಿ ಇವ ಕುದ್ದಾವು. ಒಂದ್ ಸಿಟಿ ಬಿಟ್ಟಿದೆ ನಾನ, ಅಟ್ಟಕ ಇವ ಬರಬ್ಬರಾಗಿ ಕುದ್ದಾವು. ಇವತ್ನೀಗ ನಾವ್ ಸೊಟ್ಟಿ ತಕೋಬೇಕಂತ. ಇವ್ ಸೊಟ್ಟಿ ತೆಗಿಯೋಂಗ್ ಬಂದು ಅಂದ್ರ ಚಲೋ ಕುದ್ದಾವತ ತಿಳ್ಕೊಬೇಕು.
ನಾ ಎಲ್ಲಾ ಈ ತರ ಸಟ್ಟಿ ತಕೊಂಡ ತುರ್ಕೊಳದೇನು. ಇದನ್ನ ತುರಿದ್ರ ಚಲೋ ಬರ್ತೈತಿ ಮಾಡಾಕ, ಇಲ್ಲಂದ್ರ ಹಂಗ ಕೈಲನ್ನು ಒಡ್ಕೋಬಹುದು. ಆದ್ರ ಒಡದ್ರ ಗಂಟ್ ಗಂಟ್ ಉಳಿತಂದ್ರ ಹೋಳ್ಗಿ ಮಾಡುತ್ನಾಗೆಲ್ಲಾ ಹರಿತಾವ. ಅದಕ್ಕಾಗಿ ತುರ್ಕೊಂಡ್ರ ಚಲೋ ಒಂದ್ ಸ್ವಲ್ಪ. ಈಗ ತುರ್ಕೊಳ್ಳೋದ್ ಆಗೇತಿ ನಂದ. ಇದನ್ನ ಗ್ಯಾಸ್ ಮ್ಯಾಗ ಇಟ್ಕೊಂಡ್ ಒಂದ್ ಸ್ವಲ್ಪ ಬೆಲ್ಲ ಮತ್ತ್ ಇದನ್ನ ಹಾಕಿ ಎಲ್ಲಾ ಹೂರ್ಣ ರೆಡಿ ಮಾಡ್ಕೋಬೇಕ್ ನಾವ. ಒಂದ್ ಕಡೆ ಇಟ್ಕೊಂಡಿದ್ದೇನೆ ನಾನು. ಇದ್ರಾಗ ಒಂದ್ ಚಮಚ ತುಪ್ಪ ಹಾಕೋತೇನು. ಒಂದ್ ಸ್ವಲ್ಪ ತುಪ್ಪ ಕಾದ ಬಳಿಕ ಬೆಲ್ಲ ಹಾಕೋತೇನು. ಗೆಣಸ ಸ್ವೀಟ್ ಇರ್ತೈತಿ, ಬೆಲ್ಲ ಏನ್ ಜಾಸ್ತಿ ಹತ್ತುದಿಲ್ಲ. ಆದ್ರೂ ನಿಮ್ಗೆ ಎಷ್ಟ್ ಬೇಕಾದ್ ಸ್ವೀಟ್ ನೋಡ್ಕೊಂಡ ಹಾಕೋಬಹುದು. ಬೆಲ್ಲಾನು ನಾ ಇದನ್ನ ಪೂರಾ ಸಣ್ಣಾಗಿ ಜಜ್ಕೊಂಡ್ ನಾನು. ಈಗ ಇದ್ ಬೆಲ್ಲ ಎಲ್ಲಾ ಕರಗೇತಿ. ಈಗ ಇದನ್ನ ಹಾಕಿ ತಿರ್ಗಾಡ್ಕೊ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ಯಾಕಂದ್ರ ನಾ ಮುಂದ್ ಹಾಕು ಎಲ್ಲಾ ವಿಡಿಯೋಗಳದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನನ್ ರೆಸಿಪಿ ಚಲೋ ಅನಿಸ್ತಂದ್ರ ನಿಮ್ ಫ್ರೆಂಡ್ಸ್ ಬಿ ಶೇರ್ ಮಾಡ್ರಿ. ಇದೊಂದ್ ಸ್ವಲ್ಪ ಕುದಿಬೇಕು. ಈಗ ನೋಡ್ರಿ, ಇದ ಕುದ್ಕಶಿಂದ ಹಿಂಗ್ ಗಟ್ಟಿ ಆಗೇತಿ. ಈಗ ನಾವ ಗ್ಯಾಸ್ ಬಂದ್ ಮಾಡಿ ಇದನ್ನ ಒಂದ್ ಪ್ಲೇಟ್ನಾಗ ತಕ್ಕೊಳ್ಳೋನು.
ಇದ್ರಾಗ ಬಿಟ್ರೆ ಇದ್ ಲಘು ಆರುದಿಲ್ಲ. ಒಂದ್ ಪ್ಲೇಟ್ನ್ಯಾಗ ತಕ್ಕೊಂಡ ಒಂದ್ ಸ್ವಲ್ಪ ಆರ್ಬೇಕಿದ. ಈಗ ಇದ್ ನಮ್ ಹೂರ್ಣ ಆರೇತಿ. ಇದ್ರಾಗ ಇದ್ ನಾವು ಏಲಕ್ಕಿ ತಗೊಂಡಿದ್ವಲ್ಲ, ಏಲಕ್ಕಿ ಹಾಕಿ ಕಲಸ್ಕೊಳ್ಳೋಣ. ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ನಮ್ಮ ಹೋಳ್ಗಿ ಮಾಡಾಕ ಎಷ್ಟ್ ದೊಡ್ಡ ಉಳ್ಳಿ ಬೇಕಷ್ಟ ಮಾಡಿಟ್ಕೊಳ್ಳೋಣ. ನಾ ಇಷ್ಟಿಟ್ ಮಾಡ್ಕೊಳದನೀಗ. ನಾ ಈಗ ಇವತ್ತನ್ನೆಲ್ಲ ಹಿಂಗ್ ಉಳ್ಳಿ ಮಾಡಿ ಇಟ್ಕೊಂಡ್ಯಾನು. ಈಗ ಇದ್ ನಮ್ ಕನಕ ನೆನದೈತಿ. ಈ ಕನಕ ತಗೊಂಡ ನಾವ್ ಹೂರ್ಣ ಇದ್ರಾಗ ಹಾಕಿ ಉಳ್ಳಿ ಮಾಡ್ಕೋಬೇಕು. ನಿಮ್ಗೆ ಎಷ್ಟ್ ಬೇಕಾದ್ ದೊಡ್ಡದ ಸಣ್ಣ ಮಾಡ್ಕೋಬಹುದು. ನಾನು ಡೈರೆಕ್ಟ್ ಮನಿ ಮ್ಯಾಗ ಲಟ್ಸ್ಕೊಳದೇನು. ನಿಮ್ಗ್ ಬೇಕಂದ್ರ ಬಟರ್ ಪೇಪರ್ ಇಲ್ಲಾಂದ್ರ ಬಾಳಿಯಲ್ಲಿ ಯಾವ್ದ್ ಬೇಕಾದ್ ತಗೊಂಡ ಮಾಡ್ಕೋಬಹುದು. ಈಗ ಇದ್ ನಮ್ಮದ ಲಡ್ಸೋದ್ ಮುಗದೈತಿ. ನಾ ಈಗ ಒಂದ್ ಸ್ವಲ್ಪ ತವೇನು ಕಾದೈತಿ, ಒಂದ್ ಸ್ವಲ್ಪ ಎಣ್ಣೆ ಹಾಕೋತಾನು. ಇದನ್ ಬೇಯಾಕ ಹಾಕ್ತಾನು. ಇದನ್ನ ಸಣ್ಣ ಉರಿ ಇಟ್ಟ ಬೇಯಿಸ್ಕೋಬೇಕು. ಈಗ ಇದನ್ನ ನಾವು ಹೊಳಸ್ಕೊಳ್ಳೋಣ. ಈಗ ನೋಡ್ರಿ, ಇದ ಈ ತರ ಬೇದೈತಿ. ಎಷ್ಟ್ ಮಸ್ತ್ ಉಬ್ಬಿ ಎಷ್ಟ್ ಚಲೋದಂಗ್ ಬಂದೈತಿ. ಹಿಂಗ್ ಬ್ರೌನ್ ಕಲರ್ ಆದ ಬಳಿಕ ನಾವ್ ತಕ್ಕೋಬೇಕ್ ಇದನ್ನ. ಈಗ ಬೇದೈತಿದ, ಇದನ್ನ ನಾವ್ ತಕ್ಕೊಳ್ಳೋದ ನಮ್ ಪ್ಲೇಟ್ನ್ಯಾಗ. ಈಗ ನೋಡ್ರಿ, ಎಲ್ಲಾ ನಮ್ GenasinaHolige ರೆಡಿ ಆಗಿದಾವ. ಬಿಸಿ ಬಿಸಿ ಹೋಳ್ಗಿ ಅದ್ರ ಜೊತೆ ತುಪ್ಪ ಹಚ್ಕೊಂಡ್ ತಿಂದ್ರ ತಿನ್ನಾಕ ಮಸ್ತ್ ಇರ್ತೈತಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದ.